ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ದೋಸೆಗೆ ಕ್ಯಾಪ್ಸಿಕಮ್ ಮಸಾಲಾನ ಮಾಡಿದ್ದೆ. ದೋಸೆ ಜೊತೆಗೆ ಸೂಪರಾಗಿ ಕಾಂಬಿನೇಷನ್ ಆಗಿತ್ತು ಅಂತಲೇ ಹೇಳ್ಬಹುದು. ಅದ್ರ ಜೊತೆಗೆ ಲೈನಿಂಗ್ ಬ್ಲೌಸ್ನ ಕಟ್ ಮಾಡ್ತಾಯಿದ್ದೀನಿ. ಮಾಮೂಲಿ ಲೈನಿಂಗ್ ಬ್ಲೌಸ್ಗೆ ಕ್ಯಾನ್ವಾಸ್ನ ಹಾಕಿ ಯಾವ ರೀತಿ ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. Morning ಟಿಫನ್ಗೆ ದೋಸೆ ಮಾಡೋಕ್ಕಿಟ್ಟಿದ್ದೆ. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಕ್ಯಾಪ್ಸಿಕಮ್ ಇತ್ತು. ಸೊ ಅದರದ್ದು ಕ್ಯಾಪ್ಸಿಕಮ್ ಮಸಾಲಾನೇ ಮಾಡೋಣ ಅಂದ್ಕೊಂಡೆ. ಮೊದಲಿಗೆ ಕ್ಯಾಪ್ಸಿಕಮ್ನ ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡಿಕೊಂಡೆ. ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದೇನು ಬೇಡ, ಈ ರೀತಿ ಸಣ್ಣ ಸೈಜ್ನಲ್ಲಿ ಕಟ್ ಮಾಡಿಕೊಂಡು ಮಧ್ಯಕ್ಕೆ ಎರಡೆರಡು ಪೀಸ್ ಮಾಡಿಕೊಂಡ್ರೆ ಸಾಕು. ದೋಸೆಗೆ ಮಾಡೋದಕ್ಕೆ ಆಲೂಗೆಡ್ಡೆ ಇರಲಿಲ್ಲ ಪಲ್ಯ ಮಾಡೋದಕ್ಕೆ, ಅದಕ್ಕೆ ಒಂದೊಂದು ಕ್ಯಾಪ್ಸಿಕಮ್ ಇತ್ತು. ಸೊ ಅದರದ್ದು ಕ್ಯಾಪ್ಸಿಕಮ್ ಮಸಾಲಾನ ಮಾಡ್ಕೊಳ್ಳೋಣ ಅಂತ ಕಟ್ ಮಾಡ್ಕೋತಾ ಇದ್ದೆ. ನಾನಿಲ್ಲಿ ಒಂದು ಕ್ಯಾಪ್ಸಿಕಮ್ಮು ಮತ್ತು ಒಂದು 4-5 ಈರುಳ್ಳಿ ಮತ್ತು ಒಂದು 10ರಷ್ಟು ಹಸಿರು ಮೆಣಸಿನ್ಕಾಯಿ, ಒಂದು ಟೊಮೊಟೊನ ತಗೊಂಡಿದ್ದೀನಿ. ದೋಸೆ ಜೊತೆಗೆ ಬರೀ ಆಲೂಗೆಡ್ಡೆ ಪಲ್ಯನೇ ಮಾಡ್ಕೋಬೇಕಂತ ಏನಿಲ್ಲ, ತರಕಾರಿ ಯಾವುದಿರುತ್ತೆ ಅದನ್ನೇ ಯೂಸ್ ಮಾಡಿಕೊಂಡು ಈಸಿಯಾಗಿ ಪಲ್ಯಗಳನ್ನ ಮಾಡ್ಕೋಬಹುದು. ನಾನಿಲ್ಲಿ ಕ್ಯಾಪ್ಸಿಕಮ್ಮು ಮತ್ತು ಟೊಮೊಟೊ ಮತ್ತು ಈರುಳ್ಳಿ ಎಲ್ಲದನ್ನು ಕಟ್ ಮಾಡಿಕೊಂಡು ಈಸಿಯಾಗಿ ಪಲ್ಯನ ಯಾವ ರೀತಿ ಮಾಡ್ಕೋಬಹುದು ಅನ್ನೋದನ್ನು ತೋರಿಸ್ತೀನಿ. ಈರುಳ್ಳಿನ ಸ್ಲೈಸಾಗಿ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡೆ. ತರಕಾರಿ ಯಾವುದು ಇಲ್ಲ ಅಂತಂದರೂ ಬರೀ ಈರುಳ್ಳಿನೇ ಹಾಕಿ ಈರುಳ್ಳಿ ಪಲ್ಯನೂ ಮಾಡ್ಕೋಬಹುದು ದೋಸೆಗೆ, ಅದನ್ನು ಚೆನ್ನಾಗಿರುತ್ತೆ. ಹೋದ ಸಲ ಎಲ್ಲ ದೋಸೆ ಮಾಡಿದಾಗ ದೋಸೆ ಕೌಲಿ ಹೋಗ್ಬಿಟ್ಟು ದೋಸೆ ಚೆನ್ನಾಗಿಯೇ ಬಂದಿರಲಿಲ್ಲ. ಸೊ ಈ ಸಲ ಹೊಸ ದೋಸೆ ಕೌಲಿನ ತೊಗೊಂಡಿದ್ದೀನಿ, ನೋಡೋಣ ಅದರಲ್ಲಿ ಯಾವ ರೀತಿ ಚೆನ್ನಾಗಿ ಬರುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಈ ದೋಸೆ ಕೌಲಿಗಳ್ದೇ ಒಂದು ಪ್ರಾಬ್ಲಮ್ಮು. ಇಡ್ಲಿ ಮಾಡುವಾಗಂತೂ ಯಾವುದೇ ರೀತಿ ಹಿಟ್ಟು ಇದಾಗಿದ್ದರೂ ಇಡ್ಲಿ ಮಾತ್ರ ಚೆನ್ನಾಗಿ ಬರ್ತವೆ. ಬಟ್ ಈ ದೋಸೆದೇ ಪ್ರಾಬ್ಲಮ್ ಮಾಡಿದಾಗ ಒಂದು ಎರಡು ದೋಸೆ ಹಾಕೋ ತನಕ ಸಮಾಧಾನ ಇರಲ್ಲ, ಚೆನ್ನಾಗಿ ಬರುತ್ತೋ ಇಲ್ವೋ ಅಂದ್ಬಿಟ್ಟು. ಇಲ್ಲಾಂದರೆ ದೋಸೆ ಹಿಟ್ಟು ಕೈ ಕೊಟ್ಟಿರುತ್ತೆ, ಇಲ್ಲ ದೋಸೆ ಕೌಲಿ ಕೈ ಕೊಟ್ಟಿರುತ್ತೆ. ಅವುಗಳು ಎಷ್ಟು ಕಲ್ತರೂ ಸಾಲದು, ಎಷ್ಟು ಮಾಡಿದರೂ ಸಾಲದು, ಒಂದೊಂದು ಸಲ ಅಡುಗೆಗಳು ಕೈ ಕೊಟ್ಟಿರ್ತವೆ. ಸೊ ಎಲ್ಲದನ್ನು ನೀಟಾಗಿ ತಿಳ್ಕೊಂಡು ಮಾಡ್ಕೋಬೇಕು ಅಷ್ಟೇ. ಸೊ ತರಕಾರಿ ಎಲ್ಲ ಕಟ್ ಮಾಡಾಯಿತು. ಈಗ ಕ್ಯಾಪ್ಸಿಕಮ್ ಮಸಾಲಾನ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಟವ್ಗೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಕಟ್ ಮಾಡಿರೋವಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಹಾಕ್ಕೋತಿದ್ದೀನಿ.
ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ತುಂಬಾ ಫ್ರೈ ಮಾಡ್ಕೊಳ್ಳೋದು ಬೇಡ, ಯಾಕೆಂದರೆ ಕ್ಯಾಪ್ಸಿಕಮ್ನು ಇದರೊಳಗೆ ಹಾಕ್ಕೊಂಡು ಬೇಯಿಸ್ಕೋಬೇಕು. ಹಾಗಾಗಿ ಒಂದೆರಡು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಈರುಳ್ಳಿನ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿರ್ತೀವಲ್ವ, ಅದ್ರದ್ದು ಖಾರ ಸ್ವಲ್ಪ ಬಿಟ್ಕೊಳ್ಳೋ ತನಕ ಒಂದೆರಡು ಮೂರು ನಿಮಿಷ ಬೇಯಿಸ್ಕೋಬೇಕಷ್ಟೆ. ಸೊ ಒಂದೆರಡು ಮೂರು ನಿಮಿಷ ಈರುಳ್ಳಿ ಬೆಂದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಕ್ಯಾಪ್ಸಿಕಮ್ನ ಹಾಕ್ಕೋತಿದ್ದೀನಿ. ಕ್ಯಾಪ್ಸಿಕಮ್ನ ಹಾಕಿ ಒಂದು 10 ನಿಮಿಷನಾದರೂ ಬೇಯಿಸಬೇಕು, ಯಾಕೆಂದರೆ ಕ್ಯಾಪ್ಸಿಕಮ್ ಸ್ವಲ್ಪ ದಪ್ಪ ಇರುತ್ತಲ್ವ, ಸೊ ಚೆನ್ನಾಗಿ ಬೆಂದ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಕ್ಯಾಪ್ಸಿಕಮ್ನೆಲ್ಲ ಹಾಕಿ ಒಂದು ಪ್ಲೇಟ್ನ ಮುಚ್ಚಿ ಇಡ್ತಿದ್ದೀನಿ. ಸೊ ಪ್ಲೇಟ್ ಮುಚ್ಚಿಡೋದ್ರಿಂದ ಚೆನ್ನಾಗಿ ಬಾಯ್ಲ್ ಆಗುತ್ತೆ, ಬೇಗನೆ ಬೇಯ್ಕೊಳ್ಳುತ್ತೆ. ಸೊ ಒಂದು 10 ನಿಮಿಷ ಬೆಂದ್ಕೊಂಡ್ಮೇಲೆ ಕಟ್ ಮಾಡಿರೋಂಥ ಟೊಮೊಟೊನೂ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿ ತುಂಬ ಹೊತ್ತು ಬೇಯಿಸೋದೇನು ಬೇಡ, ಟೊಮೊಟೊ ಬೆಂದಿರೋ ಈರುಳ್ಳಿ ಒಳಗೇ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಸೊ ಟೊಮೊಟೊನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಹಸಿ ವಾಸನೆ ಹೋಗೋ ತನಕ ಶುಂಠಿ ಬೆಳ್ಳುಳ್ಳಿನ ಸ್ವಲ್ಪ ಫ್ರೈ ಮಾಡಿದ ಮೇಲೆ ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೋಬೇಕು. ಉಪ್ಪು ಹಾಕೋದ್ರಿಂದ ತರಕಾರೀಲಿ ನೀರು ಬಿಟ್ಕೊಂಡು ಬೇಗನೆ ಬೇಯುತ್ತೆ ತರಕಾರಿ ಯಾವುದಾದ್ರೂ ಅಷ್ಟೇ. ಸೊ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆನ ಪುಡಿ ಮಾಡಿ ಹಾಕ್ಕೋತಾ ಇದ್ದೀನಿ. ಕಡಲೆನ ಹಾಕೋದ್ರಿಂದ ಯಾವುದೇ ಪಲ್ಯಗಳೇ ಆಗಲಿ ಯಾವುದೇ ಸಾಂಬಾರಾಗಲಿ ತುಂಬಾ ಟೇಸ್ಟ್ ಇರುತ್ತೆ ಮತ್ತು ಗಟ್ಟಿನೂ ಬರುತ್ತೆ ಅಂದ್ಬಿಟ್ಟು. ಸೊ ಕಡಲೆ ಪುಡಿನೆಲ್ಲ ಹಾಕಿ ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೋತಾ ಇದ್ದೀನಿ. ಪಲ್ಯ ತುಂಬ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ, ಹಂಗಾಗಿ ಸ್ವಲ್ಪ ಒಂದು ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೋತಿದ್ದೀನಿ. ಸೊ ಇವನ್ನೆಲ್ಲ ಹಾಕಿ ಒಂದು 10 ನಿಮಿಷ ಬೇಯಿಸಿದ್ರೆ ಸೂಪರಾಗಿರುವಂಥ ಕ್ಯಾಪ್ಸಿಕಂ ಮಸಾಲ ರೆಡಿ ಆಯಿತು. ಮತ್ತು ನಾನಿಲ್ಲಿ ದೋಸೆಗೆ ಚಟ್ನಿನೂ ಮಾಡ್ಕೋತಾ ಇದ್ದೀನಿ. ಸೊ ಚಟ್ನಿನೂ ರೆಡಿ ಆಯಿತು. ಕವಲಿನ ನೀಟಾಗಿ ಒಂದು ಸಲ ತೊಳ್ಕೊಂಡು ಎಣ್ಣೆ ಏನು ಹಾಕಿಲ್ಲ, ಈರುಳ್ಳಿ ಕಟ್ ಮಾಡಿಬಿಟ್ಟು ನೀಟಾಗಿ ಉಜ್ಜಿ ದೋಸೆನ ಬಿಡ್ಕೋತಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಹೊಸ ಕವಲಿ ಅಲ್ವಾ, ಚೆನ್ನಾಗಿ ಬಂದೇ ಬರುತ್ತೆ. ಬಟ್ ಎಷ್ಟು ದಿನ ಬಾಳಿಕೆ ಬರುತ್ತೆ ಅನ್ನೋದನ್ನು ನೋಡಬೇಕಷ್ಟೆ. ಸೊ ದೋಸೆ ಎಲ್ಲ ಚೆನ್ನಾಗಿಯೇ ಬಂತು. ಕ್ಯಾಪ್ಸಿಕಮ್ ಮಸಾಲಾನೂ ರೆಡಿ ಇದೆ. ಸೊ ತಿಂಡಿನೆಲ್ಲ ಮುಗಿಸಿ ಮಗನಿಗೂ ಬಾಕ್ಸ್ಗೆಲ್ಲ ಹಾಕಿ ಒಂದು ಲೈನಿಂಗ್ ಬ್ಲೌಸ್ನ ಕಟ್ ಮಾಡ್ಕೋತಾ ಇದ್ದೆ.
ಮಾಮೂಲಿ ಜಾರ್ಜೆಟ್ ಸ್ಯಾರಿ ಇರುತ್ತಲ್ಲ, ಆ ರೀತಿ ಇದೆ ಸ್ಯಾರಿ. ಬ್ಲೌಸ್ ಅಂತೂ ತುಂಬ ಜಾಸ್ತಿ ಬಂದೇ ಇರಲಿಲ್ಲ, ಸ್ವಲ್ಪ ಕಡಿಮೆನೇ ಇತ್ತು. ಸೀರೆನೂ ಅಷ್ಟೇ ತುಂಬಾ ಜಾರಾಡೋದು. ಸೊ ಹೊಲಿಯೋದೇ ಒಂದು ಪ್ರಾಬ್ಲಮ್ ಅಂದ್ಕೊಂಡೆ. ಮಾಮೂಲಿಯಾಗಿ ಹೊಸ್ದಾಗಿ ಕಲಿತಿರೋರಿಗೆ ಈ ಥರದ ಸೀರೆಗಳಾಗ್ಬಿಟ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸ್ವಲ್ಪ ಗೊತ್ತಿರೋರಾದರೆ ನೀಟಾಗಿ ಅಂತೂ ಹೊಲಿತಾರೆ. ಬ್ಲೌಸು ಅಷ್ಟೇ ತುಂಬ ಜಾಸ್ತಿ ಏನು ಬಂದಿಲ್ಲ, ಬಟ್ಟೆ ಸ್ವಲ್ಪನೇ ಇದೆ. ಸೊ ಅದರಲ್ಲೇ ಕಟ್ ಮಾಡ್ತಾಯಿದ್ದೀನಿ. ಮಾಮೂಲಿ ಲೈನಿಂಗ್ ಬ್ಲೌಸ್ಗೆ ಕ್ಯಾನ್ವಾಸ್ ಯಾವ ರೀತಿ ಹಾಕ್ಕೊಂಡು ಹೊಲ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ಯಾರಿ ಚೆನ್ನಾಗಿದೆ, ಸ್ಯಾರಿ ಕಲರ್ ಚೆನ್ನಾಗಿದೆ ಅಂದ್ಬಿಟ್ಟು ಸ್ಯಾರಿನ ಹೊಲ್ಕೋತಾ ಇದ್ದೀನಿ. ಮೊದಲಿಗೆ ಬಾರ್ಡರ್ ಸ್ವಲ್ಪನೇ ಕೊಟ್ಟಿದ್ದರು, ಹಾಗಾಗಿ ಮೊದಲು ಬಾರ್ಡರ್ನ ತೆಗೆದಾಕ್ತಿದ್ದೀನಿ, ಕೊನೆ ಲಾಸ್ಟಿಗೆ ಹಾಕ್ಕೋಬೋದು ಅಂದ್ಬಿಟ್ಟು. ಈ ಥರ ಬಾರ್ಡರ್ ಏನಾದರೂ ಕೊಟ್ಬಿಟ್ರೆ ಬ್ಲೌಸ್ಗೆ ಹಾಕೋದೇ ಕಷ್ಟ ಆಗುತ್ತೆ, ಏಕೆಂದರೆ ಬಾರ್ಡರ್ ಸ್ವಲ್ಪನೇ ಕೊಟ್ಟಿರ್ತಾರೆ. ಸೊ ಅದನ್ನು ಬಾರ್ಡರ್ನ ಬಿಚ್ಕೊಂಡು ನಮ್ಮ ಸ್ಲೀವ್ಗೆ ಯಾವ ರೀತಿ ಬೇಕೋ ಆ ರೀತಿನ ಹಾಕ್ಕೋಬೇಕಷ್ಟೆ. ಸೊ ನಾನಿಲ್ಲಿ 1 ಮೀಟರಷ್ಟು ಲೈನಿಂಗ್ ಬಟ್ಟೆನ ತೊಗೊಂಡಿದ್ದೀನಿ. ನನಗೆ ಉದ್ದ ಲೆಂತ್ 15 ಬೇಕು, 14.5. ಸೊ ನಾನಿಲ್ಲಿ ಫ್ರಂಟ್ಗೆ 14.5 ಜೊತೆಗೆ ಪ್ಲಸ್ 2 ಸೆಂಟಿಮೀಟರ್ ಸೇರಿಸಿ 16.5ನ ತೊಗೋತಿದ್ದೀನಿ. ಬ್ಯಾಕಿಗೆ 15 ತೊಗೋತಿದ್ದೀನಿ. ಸೊ ಮಾರ್ಕಿಗೆ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಅಳತೆಗೆ ಕರೆಕ್ಟಾಗಿ ಲೈನಿಂಗ್ನ ಮಡಿಸ್ಕೋತಿದ್ದೀನಿ. ಮೊದಲಿಗೆ ಫ್ರಂಟ್ ಭಾಗನ ಕಟ್ ಮಾಡ್ಕೋತಿದ್ದೀನಿ. ನಾನು ಯಾವುದೇ ಬ್ಲೌಸ್ನ ಹೊಲಿದ್ರು ನೀಟಾಗಿ ಪಿನ್ ಮಾಡಿಕೊಂಡು ಗುಂಡು ಪಿನ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋದು, ಮಾರ್ಕ್ ಮಾಡ್ಕೊಳ್ಳೋದು, ಏಕೆಂದರೆ ಅದು ಜಾರಾಡಲ್ಲ, ನೀಟಾಗಿ ಕೂರುತ್ತೆ ಅಂದ್ಬಿಟ್ಟು. ನಾನೀಗ ಮುಂಭಾಗನ ಉದ್ದ 16.5 ತಗೊಂಡು ಫಸ್ಟ್ಗೆ ಮುಂಭಾಗದ್ದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಕುತ್ತಿಗೆ ಅಗಲನ 2.75 ತೊಗೊಂಡಿದ್ದೀನಿ, ಕುತ್ತಿಗೆ ಮುಂಭಾಗನ 6.5 ತೊಗೊಂಡಿದ್ದೀನಿ. 6.5ನ ತೊಗೊಂಡ್ಬಿಟ್ಟು ಅಲ್ಲಿಂದ ಮತ್ತೆ 2.75ಗೆ ಮಾರ್ಕ್ ಮಾಡಿಕೊಂಡು ಒಂದು ಗೆರೆನ ಹಾಕ್ಕೋಬೇಕು. ಭುಜನ 3.25 ತಗೊಂಡಿದ್ದೀನಿ. ಇದು ನನ್ನ ಅಳತೆ ಬ್ಲೌಸ್ ಆಗಿರೋದ್ರಿಂದ ಅಳತೆನ ಮೊದಲೇ ತಗೊಂಡ್ಬಿಟ್ಟು ಬರೆದಿಟ್ಕೊಂಡಿರ್ತೀನಿ. ನಾನು ಯಾರದೇ ಬ್ಲೌಸ್ ಹೊಲಿದ್ರೂ ಅಷ್ಟೇ ಅಳತೆನ ಬರೆದಿಟ್ಕೋತೀನಿ, ಈಸಿ ಆಗುತ್ತೆ ಅಂದ್ಬಿಟ್ಟು. ಸೊ ಕಂಕಳನ 5.5 ತಗೊಂಡು ಅಲ್ಲಿಂದ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಫಸ್ಟಿಂದ ಮಾರ್ಕ್ ಮಾಡ್ಕೋಬೇಕು, ನಮಗೆ ಅಗಲ ಎಷ್ಟು ಬೇಕು ಅಂದ್ಬಿಟ್ಟು. ನನಗೆ ಅಗಲ 10 ಸೆಂಟಿಮೀಟರ್ ಬೇಕು. ಸೊ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಒಂದು 1/4 ಸೆಂಟಿಮೀಟರ್ ಕಂಕಳ ಶೇಪನ್ನ ಕ್ರಾಸ್ ತೆಗಿತೀನಿ. ಮತ್ತು ಅಲ್ಲಿಂದ 1 ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿಕೊಂಡು ಶೇಪ್ ಹಾಕ್ಕೋಬೇಕು. 3.5 ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿ ಶೇಪ್ ಹಾಕ್ಕೋತೀನಿ. ಸೊ ಇದು ಬ್ಯಾಕ್ ಸೈಡ್ ಮಾರ್ಕಿಂಗು. ನೋಡಿ, ಮೇಲಿಂದ ಅಳತೆ ತಗೊಂಡ್ರೆ ಒಳ ಕಂಕುಳ ಎಷ್ಟು ತೆಗಿತೀವಿ ಅಷ್ಟಕ್ಕೆ ಕರೆಕ್ಟಾಗಿ ಬರಬೇಕು. ನಂದು ಒಳ ಕಂಕುಳ ಬಂದುಬಿಟ್ಟು 9 ಸೆಂಟಿಮೀಟರು. ಸೊ ಮೇಲ್ಗಡೆಯಿಂದ ಮಾರ್ಕ್ಗೆ ಇಟ್ಕೊಂಡಾಗ ಕರೆಕ್ಟ್ 9 ಸೆಂಟಿಮೀಟರ್ ಬರಬೇಕು. ಮತ್ತು ಒಂದು ಅರ್ಧ ಸೆಂಟಿಮೀಟರ್ನಷ್ಟು ಮಾರ್ಕ್ ಮಾಡಿ ಇನ್ನೊಂದು ಶೇಪ್ನ ತೆಗಿಬೇಕು, ಅದು ಮುಂಭಾಗಕ್ಕೆ ಬರುತ್ತೆ. ಮತ್ತು ಮುಂಭಾಗದನ್ನು ಶೇಪ್ ತೆಗಿತಾ ಇದ್ದೀನಿ. ಮಾರ್ಕಿಂಗ್ ನೀಟಾಗಿ ಮಾಡಿಕೊಂಡ್ರೆ ಬ್ಲೌಸನ್ನು ತುಂಬಾ ಚೆನ್ನಾಗೇ ಬರುತ್ತೆ. ಯಾವುದೇ ಆಗಲಿ ಅಳತೆಯ ಪ್ರಕಾರವಾಗೇ ಮಾಡ್ಕೋಬೇಕು. ನಾನಿಲ್ಲಿ ಪಟ್ಟಿಗೆ 4 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ತಗೋತಾ ಇದ್ದೀನಿ. 4 3ಕ್ಕೆ ಮಾರ್ಕ್ ಮಾಡಿ ಶೇಪ್ ಹಾಕ್ಕೋತಿದ್ದೀನಿ. ಸೊ ಶೇಪ್ ಹಾಕ್ಕೊಂಡ್ಮೇಲೆ ಡಾಟ್ಸ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಮೊದಲಿಗೆ 3.5 ಸೆಂಟಿಮೀಟರ್ಗೆ ತಗೊಂಡು ಮತ್ತು ಒಂದೊಂದು ಸೆಂಟಿಮೀಟರ್ಗೆ ತಗೊಂಡು ಮತ್ತು ಸೆಂಟರಿಂದ ಕ್ಲೀನಾಗಿ ಟೇಪ್ ಇಟ್ಕೊಂಡು ಕೆಳಗಡೆಯಿಂದ 2.5 ಸೆಂಟಿಮೀಟರ್ಗೆ ಸೆಂಟರ್ನ ತಗೋತಾ ಇದ್ದೀನಿ. ತಗೊಂಡು ಈ ರೀತಿ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಸೊ ಇಲ್ಲಿಂದನೇ ಕಂಕುಳದಲ್ಲಿ ಬರುತ್ತಲ್ಲ ಒಂದು ಡಾಟ್ಸು, ಸೊ ಅದ್ರದ್ದು ಇದೇ ರೀತಿ ತಗೋಬೇಕು. ಅದು 3.5 ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿಕೊಂಡೆ. ಇದನ್ನು 2 ಮತ್ತು 2.5 ಸೆಂಟಿಮೀಟರ್ಗೆ ಇದನ್ನು ಮಾರ್ಕ್ ಮಾಡಿಕೊಂಡು ಈ ರೀತಿ ಇದೆ ನನ್ನ ಬ್ಲೌಸಿನ ಅಳತೆ. ನಾನು ಯಾವುದನ್ನೇ ಆಗಲಿ ಈ ರೀತಿ ಅಳತೆ ಮಾಡಿಕೊಂಡೆ ಕಟ್ ಮಾಡೋದು. ಸೊ ಮಾರ್ಕಿಂಗ್ ಎಲ್ಲ ಆಯಿತು. ಈಗ ಬ್ಲೌಸ್ನ ಕಟ್ ಮಾಡ್ಕೋತಾ ಇದ್ದೀನಿ, ಲೈನಿಂಗ್ ಪೀಸ್ನ. ಮಾಮೂಲಿ ಲೈನಿಂಗ್ ಬ್ಲೌಸ್ಗೆ ಹಂಗೇ ಕಟ್ ಮಾಡ್ಕೋತಾರೆ, ಲೈನಿಂಗಲ್ಲೇ ಹಾಕ್ಬಿಟ್ಟು ಹೊಲ್ಕೋತಾರೆ. ಬಟ್ ಕ್ಯಾನ್ವಾಸ್ ಹಾಕಿದ್ರೆ ಡಿಸೈನ್ಗಳನ್ನ ಹೊಲ್ಕೊಳಕ್ಕೆ ಸಾಧ್ಯ. ಸೊ ಲೈನಿಂಗ್ ಬ್ಲೌಸ್ಗೆ ಕ್ಯಾನ್ವಾಸ್ನ ಈಸಿಯಾಗಿ ಯಾವ ರೀತಿ ಹಾಕ್ಕೋಬೋದು ಅನ್ನೋದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ಇವತ್ತು ಲೈನಿಂಗ್ ಕಟ್ ಮಾಡಿಬಿಟ್ಟು ಲೈನಿಂಗನ್ನು ಒರಿಜಿನಲ್ ಪೀಸ್ಗೆ ಹಾಕಿ ಯಾವ ರೀತಿ ಕಟ್ ಮಾಡ್ಕೊಳೋದು ಅನ್ನೋದನ್ನು ತೋರಿಸ್ತೀನಿ. ನಾಳೆನ ವೀಡಿಯೋದಲ್ಲಿ ಬ್ಲೌಸ್ ಸ್ಟಿಚಿಂಗನ್ನು ತೋರಿಸ್ತೀನಿ, ಏಕೆಂದರೆ ತುಂಬಾ ಲಾಂಗ್ ವೀಡಿಯೋ ಆಗುತ್ತೆ. ಹಾಗಾಗಿ ಸೊ ಮಾರ್ಕಿಂಗ್ನ ಈ ರೀತಿ ಮಾಡ್ಕೋಬೇಕು ಇನ್ನೊಂದು ಸೈಡ್ಗೆ.
ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದ ತುಂಬಾ ಈಸಿ ಆಗುತ್ತೆ. ಸೊ ಬ್ಯಾಕ್ ಶೇಪ್ನ ತೆಗಿಯೋಂಗಿಲ್ಲ, 2.5ಗೆ ಮಾರ್ಕ್ ಮಾಡಿ ಕಟ್ ಮಾಡಿ ತೆಕ್ಕೋತಿದ್ದೀನಿ. ಬ್ಯಾಕ್ ಶೇಪ್ಗೆ ಕ್ಯಾನ್ವಾಸ್ ಹಾಕೋದ್ರಿಂದ ಅದನ್ನೇನು ಕಟ್ ಮಾಡ್ಕೊಳ್ಳೋಂಗಿಲ್ಲ. ಸೊ ಈಗ ಸ್ಲೀವ್ನ ಭಾಗ ಪೀಸ್ ಎಷ್ಟಿದೆ ನೋಡಿಕೊಂಡು ಅದು ಶಾರ್ಟೇಜ್ ಇದೆ ಅಂತಂದ್ಬಿಟ್ಟು ಸ್ವಲ್ಪ ಕಟ್ ಮಾಡಿ ಸೈಡ್ಗೆ ಬೇರೆ ಪೀಸ್ನ ಸೇರಿಸ್ತಿದ್ದೀನಿ. ಸೊ ಈಗ ಒರಿಜಿನಲ್ ಬ್ಲೌಸ್ ಪೀಸ್ಗೆ ಕಟ್ ಮಾಡಿರೋಂಥ ಲೈನಿಂಗ್ನೆಲ್ಲ ಹಾಕ್ಕೊಳ್ಳೋಣ. ನೋಡಿ, ಬ್ಲೌಸ್ ಪೀಸನ್ನು ಕಡಿಮೆ ಬಂದಿದೆ, ಹಾಗಾಗಿ ನೋಡಿ ಅಡ್ಜಸ್ಟ್ ಮಾಡಿ ಹಾಕ್ಕೋಬೇಕು. ನಾನಿಲ್ಲಿ ಸ್ಲೀವ್ಗೆ ಪಕ್ಕಕ್ಕೆ ಬಟ್ಟೆನ ಸೇರಿಸಿ ಸ್ಟಿಚ್ ಮಾಡಿಕೊಂಡು ಅಗಲ ಎಷ್ಟು ಬೇಕೋ ಅಷ್ಟನ್ನು ಮಾರ್ಕ್ ಮಾಡ್ಕೋತಿದ್ದೀನಿ. ನನಗೆ ಅಗಲ 10 ಬೇಕು, ಉದ್ದನ 7 ತಗೊಂಡಿದ್ದೀನಿ. ಸೊ ಮೇಲ್ಗಡೆಯಿಂದ 2 ಸೆಂಟಿಮೀಟರ್ಗೆ ಮಾರ್ಕ್ ಮಾಡಿ ಸೈಡ್ನ 4.5 ಸೆಂಟಿಮೀಟರ್ಗೆ ಡೌನ್ ಮಾಡಿ ಶೇಪ್ ಹಾಕ್ಕೊಂಡು ಸ್ಲೀವ್ನ ಕಟ್ ಮಾಡ್ಕೋತಾ ಇದ್ದೀನಿ. ಸ್ಲೀವ್ ಉದ್ದನೇ ಇಟ್ಕೋಬೋದಿತ್ತು, ಬಟ್ ಬ್ಲೌಸ್ ಪೀಸ್ ಕಡಿಮೆ ಇರೋದ್ರಿಂದ ಸ್ವಲ್ಪ ಶಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಈ ರೀತಿ ಬ್ಲೌಸ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಲೈನಿಂಗೆಲ್ಲ ಹಾಕ್ಕೊಂಡಿದ್ದೀನಿ. ಹಾಕಿ ಪಿನ್ನೆಲ್ಲ ಹಾಕಿ ಬಿಟ್ಕೊಂಡಿದ್ದೀನಿ. ಪಿನ್ನೆಲ್ಲ ಹಾಕಿ ಬಿಟ್ಕೊಂಡ್ರೆ ನೀಟಾಗಿ ಹೊಲ್ಕೋಬೋದು, ಇಲ್ಲಾಂದರೆ ಈ ಬ್ಲೌಸ್ ಪೀಸ್ ಅಂತೂ ತುಂಬಾ ಜಾರಾಡುತ್ತೆ. ಇಲ್ಲ ಮಾಮೂಲಿ ಬ್ಲೌಸ್ ಆದರೂ ಪಿನ್ನೆಲ್ಲ ಹಾಕ್ಕೊಂಡ್ರೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ ಅಂತ ಎಲ್ಲದಕ್ಕೂ ನಾನು ಪಿನ್ ಹಾಕಿನೇ ಬ್ಲೌಸ್ ಕಟ್ ಮಾಡೋದು. ಹೊಸದಾಗಿ ಕಲಿತಿರೋರಾದರೆ ಮೇಲ್ಗಡೆ ಕಟ್ ಮಾಡೋದಕ್ಕಿಂತ ಒಂದು ಸ್ವಲ್ಪ ಬಟ್ಟೆನ ಬಿಟ್ಕೊಂಡು ಕಟ್ ಮಾಡ್ಕೊಳೋದು ಬೆಟರು. ಬಟ್ ಇದು ಬ್ಲೌಸ್ ಪೀಸ್ ಕಡಿಮೆ ಇರೋದ್ರಿಂದ ಕರೆಕ್ಟು ಲೈನಿಂಗ್ ಎಷ್ಟಿದೆ ಅಷ್ಟಕ್ಕೇ ಕಟ್ ಮಾಡ್ಕೋತಾ ಇದ್ದೀನಿ. ಕ್ಯಾನ್ವಾಸ್ ಹಾಕ್ದಂಗೆ ಮಾಮೂಲಿಯಾಗಿ ಲೈನಿಂಗ್ ಬ್ಲೌಸ್ನ ಯಾವ ರೀತಿ ಹೊಲಿದು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗಂತೂ ಯಾರು ಲೈನಿಂಗ್ ಬ್ಲೌಸ್ಗೆ ಕ್ಯಾನ್ವಾಸ್ ಹಾಕೋಲ್ಲ, ಬಟ್ ಡಿಸೈನ್ ಏನಾದರೂ ಬೇಕು ಅಂತಂದರೆ ಕ್ಯಾನ್ವಾಸ್ ಹಾಕ್ಕೊಂಡು ಕಟ್ ಮಾಡ್ಕೊಂಡು ಹೊಲ್ಕೊಂಡ್ರೆ ಚೆನ್ನಾಗೇ ಬರುತ್ತೆ ಡಿಸೈನ್ ಬ್ಲೌಸ್ಗಳು. ನಾನು ಇದಕ್ಕೆ ಪಾರ್ಟ್ ನೆಕ್ಕಲ್ಲಿ ಬ್ಯಾಕ್ಗೆ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ನಾಳೆ ವೀಡಿಯೋದಲ್ಲಿ ಯಾವ ರೀತಿ ಕ್ಯಾನ್ವಾಸ್ನ ಕಟ್ ಮಾಡಿಕೊಂಡು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ.
ಸೊ ಬ್ಲೌಸ್ ಪೀಸ್ನೆಲ್ಲ ಈ ರೀತಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊತೀನಿ. ನಾಳಿನ ವೀಡಿಯೋದಲ್ಲಿ ಸ್ಟಿಚಿಂಗ್ ವೀಡಿಯೋನ ಹಾಕ್ತೀನಿ. ಇವತ್ತಿನ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.